ಧರ್ಮ ರಕ್ಷತಿ ರಕ್ಷಿತ, ಧರ್ಮ ಗೆದ್ದೇ ಗೆಲ್ಲುತ್ತೆ, ಅಧರ್ಮ ಅಳಿಸೇ ಅಳಿಸುತ್ತೆ. ಹಾಗಾಗಿ ಧರ್ಮಕ್ಕೆ ಬೆಲೆ ಕೊಡಿ. ಇಷ್ಟನ್ನ ಹೇಳ್ತಾ
ಧರ್ಮಸ್ಥಳದ ಅಪಪ್ರಚಾರದ ಬಗ್ಗೆ ಅಮ್ಮನ ಬರವಣಿಗೆಯನ್ನು ಕೇಳಲು ಬಂದ ಹೈಕೋರ್ಟ್ ವಕೀಲರು.
ಧರ್ಮಸ್ಥಳದ ಭಕ್ತರು ನಾವಾಗಿದ್ದೀವಿ. ಧರ್ಮಸ್ಥಳದ ಪರಮ ಭಕ್ತರು ನಾವು. ಸ್ವಾಮಿಯವರಿಗೆ ಯಾವಾಗಲೂ ಕೂಡ ವರ್ಷಕ್ಕೆ ಎರಡು ಬಾರಿ ಮೂರು ಬಾರಿ ನಮಗೆ ಮನೇಲಿ ಬೇಜಾರಾದಾಗಲೆಲ್ಲ ನಾವು ಅಲ್ಲಿಗೆ ಹೋಗ್ತಾ ಇರ್ತೀವಿ. ವೃತ್ತಿಯನ್ನು ಮುಗಿಸಿ ಬೇಜಾರಾದಾಗಲೆಲ್ಲ ಸ್ವಾಮಿ ಸನ್ನಿಧಾನಕ್ಕೆ ಹೋಗ್ತಾ ಇರ್ತೀವಿ. ನಮಗೆ ತುಂಬ ಒಳ್ಳೇದಾಗಿದೆ. ಆ ಸ್ವಾಮಿ ಸನ್ನಿಧಾನಕ್ಕೆ ಇಂಥ ಒಂದು ಕಳಂಕ ಬಂದಿರೋದು ಕೂಡ ನಮಗೂ ಕೂಡ, ನಾವು ಲಾಯರ್ಸ್ ಆಗಿಯೂ ಕೂಡ ನಮಗೂ ಕೂಡ ನೋವನ್ನುಂಟು ಮಾಡಿದೆ.
ಶ್ರೀ ರುದ್ರಕಾಳಿ ಅಮ್ಮನಲ್ಲಿ ಪ್ರಶ್ನೆಯನ್ನಿಟ್ಟ ವಕೀಲರಿಗೆ ಅಮ್ಮನ ಉತ್ತರ ಇದಾಗಿತ್ತು. ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಅಧರ್ಮಗಳ ಬಗ್ಗೆ ಅಮ್ಮ ನೀಡಿದ ಉತ್ತರ ಇದು. ಎಸ್ ಹೌದು, ಕೆಲ ದಿನಗಳಿಂದ ಧರ್ಮಸ್ಥಳದಲ್ಲಿ ನಡೆಯಬಾರದ ಘಟನೆಗಳು ಸಾಲು ಸಾಲಾಗಿ ನಡೆಯುತ್ತಿರುವುದು ಇಡೀ ರಾಜ್ಯದ ಜನರ ಭಕ್ತಿ ಭಾವನೆಗಳಿಗೆ ಧಕ್ಕೆ ಬಂದಿರುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಈ ಗೊಂದಲದ ಬಗ್ಗೆ ತಿಪಟೂರಿನ ದೊಡ್ಡಮಾರಪ್ಪನಹಳ್ಳಿಯಲ್ಲಿ ಇರುವಂತಹ ಶ್ರೀ ರುದ್ರಕಾಳಿ ಅಮ್ಮನ ಸನ್ನಿಧಿಗೆ ಬಂದಂತಹ ಹೈಕೋರ್ಟ್ ವಕೀಲರೊಬ್ಬರು ತಮ್ಮಲ್ಲಿರುವ ಗೊಂದಲದ ಪ್ರಶ್ನೆಗೆ ಅಮ್ಮನಲ್ಲಿ ಪ್ರಶ್ನಿಸಿದರು. ಧರ್ಮಸ್ಥಳದ ಅಪಪ್ರಚಾರದ ವಿಚಾರವು ಎಂದಿಗೆ ಕೊನೆಗೊಳ್ಳುವುದು ಎಂದು ಪ್ರಶ್ನಿಸಿದಾಗ ಅಮ್ಮನವರು ತಮ್ಮ ಬರವಣಿಗೆಯಲ್ಲಿ ಉತ್ತರ ನೀಡಿದ್ದಾರೆ. ಆ ಉತ್ತರವೇ ಧರ್ಮೋ ರಕ್ಷತಿ ರಕ್ಷಿತಃ ಎಂದರೆ ಧರ್ಮ ಇರುವಲ್ಲಿ ಅಧರ್ಮದ ಆಟಗಳು ನಡೆಯದು. ಧರ್ಮಸ್ಥಳದಲ್ಲಿ ಧರ್ಮಕ್ಕೆ ಜಯ ಎಂದು ತಾಯಿಯು ಬರವಣಿಗೆಯಲ್ಲಿ ಉತ್ತರಿಸಿದ್ದಾರೆ.
ಇವತ್ತು ಹೈಕೋರ್ಟಿಂದ ಅಡ್ವೊಕೇಟ್ಸು ಬಂದಿರತಕ್ಕಂಥದ್ದು ನಮ್ಮ ಕ್ಷೇತ್ರಕ್ಕೆ ವಿಶೇಷ. ನಾನು ಮಾತಾಡಿಸ್ದೆ ಅವ್ರನ್ನ, ಏನು ಸಮಾಚಾರ, ಯಾಕೆ ಬಂದಿರಿ, ಏನು ಎತ್ತ ಅಂತೇಳಿ. ನಾವು ಹೈಕೋರ್ಟು ಅಡ್ವೊಕೇಟ್ಸ್ ಇದ್ದೀವಿ, ಲಾಯರ್ಸ್ ಇದ್ದೀವಿ, ಮೂರು ಜನ ಬಂದಿರತಕ್ಕಂಥದ್ದು ವಿಶೇಷ. ಧರ್ಮಸ್ಥಳದ ಭಕ್ತರು ನಾವಾಗಿದ್ದೀವಿ. ಧರ್ಮಸ್ಥಳದ ಪರಮ ಭಕ್ತರು ನಾವು. ಸ್ವಾಮಿಯವರಿಗೆ ಯಾವಾಗಲೂ ಕೂಡ ವರ್ಷಕ್ಕೆ ಎರಡು ಬಾರಿ ಮೂರು ಬಾರಿ ನಮಗೆ ಮನೇಲಿ ಬೇಜಾರಾದಾಗಲೆಲ್ಲ ನಾವು ಅಲ್ಲಿಗೆ ಹೋಗ್ತಾ ಇರ್ತೀವಿ. ವೃತ್ತಿಯನ್ನು ಮುಗಿಸಿ ಬೇಜಾರಾದಾಗಲೆಲ್ಲ ಸ್ವಾಮಿ ಸನ್ನಿಧಾನಕ್ಕೆ ಹೋಗ್ತಾ ಇರ್ತೀವಿ. ನಮಗೆ ತುಂಬ ಒಳ್ಳೇದಾಗಿದೆ. ಆ ಸ್ವಾಮಿ ಸನ್ನಿಧಾನಕ್ಕೆ ಇಂಥ ಒಂದು ಕಳಂಕ ಬಂದಿರೋದು ಕೂಡ ನಮಗೂ ಕೂಡ, ನಾವು ಲಾಯರ್ಸ್ ಆಗಿಯೂ ಕೂಡ ನಮಗೂ ಕೂಡ ನೋವನ್ನುಂಟು ಮಾಡಿದೆ. ಹಾಗಾಗಿ ಮುಂದೆ ಇದೇನಾಗ್ಬೋದು ಅನ್ನುವಂಥ ವಿಚಾರವನ್ನು ನಾವು ಅಮ್ಮನವ್ರ ಹತ್ರ ಕೇಳಕ್ಕೆ ಬಂದಿದ್ದೀವಿ ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿದ್ರು. ನಮಗೆ ತುಂಬ ಖುಷಿ ಆಯ್ತದು. ಹಾಗಾಗಿ ಅವ್ರಿಗೆ ನಮಸ್ಕಾರ ಸರ್. ನಮಸ್ತೆ. ಈಗ ಅವರೇ ಪ್ರಶ್ನೆ ಮಾಡ್ತಾರೆ ಅಮ್ಮನವ್ರನ್ನ, ನೀವು ಮಾತಾಡ್ಬೋದು ಸರ್. ತಾವು ಬೆಂಗಳೂರಿಂದ ಬಂದಿರೋದು.
ನಾನು ಬೆಂಗಳೂರಿಂದ ಬಂದಿರೋದು.
ವೃತ್ತಿ?
ವೃತ್ತಿ ವಕೀಲ್ ವೃತ್ತಿ.
ವಕೀಲ ವೃತ್ತಿ. ಓಕೆ.
ಈಗ ಅಮ್ಮನವ್ರ ಹತ್ರ ಏನ್ ಪ್ರಶ್ನೆ ಮಾಡ್ತೀರಾ ನೀವೇ ಮಾಡಿ, ಮಾತಾಡಿ ಸರ್, ಮಾತಾಡ್ಬಿಡಿ ಸರ್.
ಇತ್ತೀಚಿನ ದಿನಗಳಲ್ಲಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ತುಂಬ ಅವಹೇಳನಕಾರಿ ಮತ್ತು ಇಲ್ಲ ಸಲ್ಲದ ಆರೋಪಗಳನ್ನೆಲ್ಲ ಮಾಡ್ತಿದ್ದಾರೆ. ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನು ತಿಳಿಸ್ಬೇಕು ಅಂತ ಬಂದಿರೋದು ನಾನು.
ಓಕೆ ತಾಯಿ ನೋಡವ, ಮುಂದೆ ಏನಾಗುತ್ತೆ ಧರ್ಮಸ್ಥಳದ ವಿಚಾರ ಅನ್ನೋ ಅಂತೇಳಿ. ಯಾಕೆಂದ್ರೆ ಲಾ ಸಾಮಾನ್ಯ ಮನುಷ್ಯ ಪ್ರಶ್ನೆ ಮಾಡಿಲ್ಲ. ಧರ್ಮೋ ರಕ್ಷತಿ ರಕ್ಷಿತ ಅಂತ ಬರೆದಿದ್ದಾಳೆ ಸರ್. ಧರ್ಮೋ ರಕ್ಷತಿ ರಕ್ಷಿತ ಅಂತಂದ್ರೆ ಎಲ್ಲಿ ರಕ್ಷಣೆ, ಧರ್ಮದಲ್ಲಿ ನಾವು ರಕ್ಷಣೆಯಲ್ಲಿರ್ತೀವಿ. ಮತ್ತೆ ಆ ಧರ್ಮವನ್ನ ಎಷ್ಟೇ ಅವಹೇಳನಕಾರಿ ಹೇಳಿಕೆ ಮಾಡಿದ್ರು ಕೂಡ, ಅವಹೇಳನವಾಗಿ ನಡೆದ್ರು ಕೂಡ ಮುಂದೆ ಯಾವ ಧರ್ಮಸ್ಥಳ ಹೇಗಿತ್ತು ಹಾಗೆ ಉಳಿಯುತ್ತೆ ಕಣಪ್ಪ, ಏನು ಚಿಂತೆ ಮಾಡೋದ್ ಬೇಡ ಅಂತ ಹೇಳಿ ಬರ್ದವಳೆ. ಅದ್ರ ಅರ್ಥ ಧರ್ಮೋ ರಕ್ಷತಿ ರಕ್ಷಿತ ಅಂತಂದ್ರೆ ಧರ್ಮವನ್ನ ಯಾರು ಪಾಲನೆ ಮಾಡ್ಕೊಂಡು ಹೋಗ್ತಾರೆ ಅವ್ರನ್ನ ರಕ್ಷಣೆ ಮಾಡ್ತಾರೆ. ಯಾಕೆ ನಾವು ತಾವು ವಿದ್ಯಾವಂತರು, ಅತಿಯಾಗಿ ಹೇಳೋ ಹಾಗಿಲ್ಲ. ಅಮ್ಮನವರು ಬರ್ದಿರ್ತಕ್ಕಂಥದ್ದು ಸ್ಪಷ್ಟವಾಗಿ ತಮಗೆ ಕಾಣಿಸ್ತಾ ಇದೆ. ಇಂಟು ಮಾರ್ಕ್, ಧರ್ಮವನ್ನ ಬರೆದು ಇಂಟು ಮಾರ್ಕ್ ಹಾಕಿದಾಳೆ. ಅಧರ್ಮದ ಮುಂದೆ, ಧರ್ಮದ ಮುಂದೆ ಅಧರ್ಮ ನಿಲ್ಲಲ್ಲ. ಈಗ ಅಧರ್ಮವೇ ಹೆಚ್ಚಾಗಿದೆ, ಹಾಗಾಗಿ ಅಧರ್ಮದ ಲಯ ಆಗ್ತಾ ಇದೆ. ಭಗವಂತ ಲಯಕಾರಕನಾಗಿರೋದ್ರಿಂದ, ರುದ್ರನಾಗಿರೋದ್ರಿಂದ ಅವನ ಮುಂದೆ ಯಾವುದು ಕೂಡ ಅಧರ್ಮ ನಿಲ್ಲಲ್ಲ ಅಂತ ಹೇಳಿ ವಾಕ್ಯ ಆಗಿದೆ. ರಾಕ್ಷಸರು ಅಂತ ಬರೆದವ್ರೆ. ರಾಕ್ಷಸರ ಕಾಟ ವಿಪರೀತವಾಗಿದೆ. ರಾಕ್ಷಸರನ್ನ ಲಯ ಮಾಡುವಂಥದ್ದು ಶಿವನ ಕರ್ತವ್ಯ. ಹಾಗಾಗಿ ಶಿವನ ಸನ್ನಿಧಾನಕ್ಕೆ ರಾಕ್ಷಸರ ಉಪಟಳ ಅತಿಯಾದಾಗ ಅವನು ಲಯಕಾರಕನಾಗಿರ್ತಾನೆ. ಕಲಿಯುಗದಲ್ಲಿ ಧರ್ಮೋ ರಕ್ಷತಿ ರಕ್ಷಿತ ಅನ್ನುವಂಥದ್ದು ಧರ್ಮಸ್ಥಳವು ಮಹಾ ಉದಾಹರಣೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಧರ್ಮಸ್ಥಳಕ್ಕೆ ತೊಂದರೆ ಆಗಲ್ಲ, ರಕ್ಷಣೆ ಆಗೇ ಆಗತ್ತೆ ಅಂತ ಬರೆದಿದ್ದಾಳೆ ಸರ್. ತಮ್ಮದೇ ಮುಂದಿನ ಪ್ರಶ್ನೆ.
ಹೇಳ್ದಂಗೆ ಆದರೆ ಒಳ್ಳೇದಾಗುತ್ತೆ. ಜನತೆ ಧರ್ಮಸ್ಥಳನ ತುಂಬ ನಂಬಿದ್ದಾರೆ. ಆ ನಂಬಿಕೆನ ಉಳಿಸ್ಕೊಂಡಾಗ ಎಲ್ಲರಿಗೂ ನಾಡು ಜನತೆ ಒಳ್ಳೇದಾಗತ್ತೆ ಅನ್ನೋದನ್ನು ಬಯಸ್ತೀನಿ.
ದೇವಾನುದೇವತೆಗಳ ರಕ್ಷಣೆ ಇದೆ, ಅದ್ರ ಬಗ್ಗೆ ಯೋಚನೆ ಮಾಡೋ ಹಾಗಿಲ್ಲ ಹೇಳಿ ಬರೆದಿದ್ದಾಳೆ.
ಒಳ್ಳೇದಾಗುತ್ತೆ.
ಆಶೀರ್ವಾದ ಮಾಡುವ ಭಕ್ತಿ ಬನ್ನಿ.
ಕೈ ಬಗ್ಗೆ. ಧರ್ಮವನ್ನು ಯಾರು ಹಾಳು ಮಾಡ್ತಾ ಇದ್ದಾರೆ? ನಮ್ಮ ದೇಶವನ್ನು ಹಾಳು ಮಾಡಬೇಕು, ಒಂದು ಮಠ ಮಂದಿರವನ್ನು ಹಾಳು ಮಾಡಬೇಕು, ಒಂದು ಕ್ಷೇತ್ರವನ್ನು ಹಾಳು ಮಾಡಬೇಕು ಅನ್ನೋದಾದರೆ ಯುದ್ಧ ಮಾಡುವಂಥದ್ದು ಬೇಡ. ಅಲ್ಲಿನ ಸಂಸ್ಕೃತಿಯನ್ನು ಒಡೆದಾಕಿದರೆ ಸಾಕು, ಆ ಕ್ಷೇತ್ರ ಹಾಳಾಗುತ್ತೆ, ಆ ಮಠ ಮಂದಿರ ಹಾಳಾಗುತ್ತೆ, ಧರ್ಮ ಹಾಳಾಗುತ್ತೆ, ಆ ದೇಶ ಹಾಳಾಗುತ್ತೆ. ಅಲ್ಲಿನ ಸಂಸ್ಕೃತಿಯನ್ನು ಒಡೆಯುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ? ಯಾವತ್ತಿಗೂ ಸಂಸ್ಕೃತಿ ಮೇಲೆ ಒಡೆಯುವಂಥ ಕೆಲಸವನ್ನು ಯಾರು ಮಾಡಬಾರ್ದು, ಅದು ತಪ್ಪು. ಬ್ರಹ್ಮಹತ್ಯಾ ದೋಷ ಬರುತ್ತೆ, ಬರಬಾರ್ದು ಬಂದು ಸಾಯ್ತಾರೆ, ಅದ್ರ ಬಗ್ಗೆ ಮಾತಾಡೋ ಹಾಗಿಲ್ಲ. ಆದರೆ ಎಷ್ಟೇ ಅವಹೇಳನಕಾರಿ ಮಾಡಿದ್ರು ಧರ್ಮದ ಬಗ್ಗೆ, ಎಷ್ಟೇ ಅಪಮಾನ ಅವಮಾನಗಳನ್ನು ಮಾಡಿದ್ರು ಕೂಡ ಹಿಂದೂ ಧಾರ್ಮಿಕ ಕೇಂದ್ರಗಳು ಎಂದೂ ಹಾಳಾಗೋಗಲ್ಲ. ಹಿಂದಿನಿಂದಲೂ ಕೂಡ ನಮ್ಮ ಧಾರ್ಮಿಕ ಕೇಂದ್ರಗಳ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಅನಾಚಾರಗಳು, ನಮ್ಮ ಮೇಲೆ ದೌರ್ಜನ್ಯಗಳು ನಡೀತಲೇ ಬಂದವೆ. ಆದರೆ ಎಲ್ಲ ದೌರ್ಜನ್ಯಗಳಿಗೂ ತಡ್ಕೊಳ್ಳೋಂಥ ಶಕ್ತಿ ಯಾವುದಾದ್ರು ಧರ್ಮಕ್ಕಿದ್ರೆ ಅದು ಹಿಂದೂ ಧರ್ಮಕ್ಕೆ ಮಾತ್ರ ಇರುತ್ತೆ. ಇದು ಎಚ್ಚರಿಕೆ. ಯಾವುದೇ ಕ್ಷೇತ್ರ ವ್ಯಕ್ತಿ ಮೇಲೆ ಅವಹೇಳನ ಮಾಡಿ, ನೀವೇನಾರು ಮಾಡಿ, ಅವ್ನು ತಪ್ಪು ಮಾಡೋನೋ ಬಿಟ್ಟವನೋ, ಆ ತಾಯಿ ಇದ್ದಾಳೆ, ಆ ಭಗವಂತ ಇದ್ದಾನೆ, ಶಿಕ್ಷೆ ಕೊಡ್ತಾನೆ. ಆದರೆ ಧಾರ್ಮಿಕ ಕೇಂದ್ರಗಳ ಮೇಲೆ ಯಾಕೆ ನಿಮ್ಮ ಒಂದು ದೌರ್ಜನ್ಯ? ಆ ದೌರ್ಜನ್ಯವನ್ನು ಬಿಡಿ. ಯಾರು ಆ ದೌರ್ಜನ್ಯ ಮಾಡಿದರೆ ಅನ್ಯ ಧರ್ಮೀಯರು ಮಾಡಲ್ಲ, ನಮ್ಮ ಧರ್ಮದವರೇ ನಮ್ಮನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಯಾರೇ ಆಗಲಿ ಇನ್ನು ಮುಂದೆ ಹಿಂದೂ ಧರ್ಮದ ಮೇಲೆ, ಸನಾತನ ಧರ್ಮದ ಮೇಲೆ ಪೆಟ್ಟು ಬೀಳುವಂಥ ಕೆಲಸವನ್ನು ಯಾರೂ ಕೂಡ ಮಾಡಬೇಡಿ, ಪೆಟ್ಟು ಹೊಡೆಯುವಂಥ ಕೆಲಸವನ್ನು ಮಾಡಬೇಡಿ. ಯಾಕೆಂದರೆ ಧರ್ಮ ರಕ್ಷತಿ ರಕ್ಷಿತ, ಧರ್ಮ ಗೆದ್ದೇ ಗೆಲ್ಲುತ್ತೆ, ಅಧರ್ಮ ಅಳಿಸೇ ಅಳಿಸುತ್ತೆ. ಹಾಗಾಗಿ ಧರ್ಮಕ್ಕೆ ಬೆಲೆ ಕೊಡಿ. ಇಷ್ಟನ್ನು ಹೇಳ್ತಾ ಆ ತಾಯಿ ಬರವಣಿಗೆ ಕೊಟ್ಟಿದ್ದಾಳೆ. ಅವರು ಧರ್ಮಸ್ಥಳದ ಭಕ್ತರಾಗಿದ್ದಾರೆ, ಹೈಕೋರ್ಟು ಲಾಯರ್ಗಳಾಗಿದ್ದಾರೆ. ಹಾಗಾಗಿ ಯಾರೋ ಒಬ್ಬ ಸಾಮಾನ್ಯ ಮನುಷ್ಯ ಪ್ರಶ್ನೆ ಮಾಡುವಂತಹ ಒಂದು ಅಧಿಕಾರ ಇದ್ದಾಗ, ಅಧಿಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು ಪ್ರಶ್ನೆ ಮಾಡಿದಾಗ ಅದಕ್ಕೆ ಕೇಪಬಲಿ ಜಾಸ್ತಿ ಇರುತ್ತೆ, ಅಂದರೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಹಾಗಾಗಿ ಅಮ್ಮನವರು ಹೇಳಿದರೆ ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮ ಉಳಿಯುತ್ತೆ, ಅಧರ್ಮ ನಾಶವಾಗುತ್ತೆ. ಭಗವಾನ್ ಮಹಾ ಮಂಜುನಾಥ ಲಯಕಾರಕನ ರುದ್ರ ಅವನು ಲಯಕಾರಕನಾಗಿ ಅವತಾರ ಎತ್ತಿದ್ದಾನೆ, ಲಯ ಮಾಡೇ ಮಾಡ್ತಾನೆ, ಯಾರು ಹೆದರಬೇಕಾಗಿಲ್ಲ, ಧರ್ಮಸ್ಥಳ ಉಳಿಯುತ್ತೆ ಅಂತೇಳಿ ಅಮ್ಮನವ್ರದ್ದು ವಾಕ್ಯ ಆಗಿದೆ. ನಿಮ್ಮೆಲ್ಲರಿಗೂ ಶರಣಾರ್ಥಿ.